ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಧಾರವಾಡ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಮದಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರದ ಜನಪ್ರಿಯ ನಾಯಕರಾಗಿ, ಸಣ್ಣ ಪುಟ್ಟ ಶಾಸಕರಾಗಿ ಮತ್ತು ಆ ಕ್ಷೇತ್ರದ ಚುಕ್ಕಾಣಿ ಹಿಡಿಯೋದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾ ಅಲ್ಲಿವರೆಗೆ ತಲುಪಿರ್ತಕ್ಕಂಥ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ತಮ್ಮ ಸಮಾಜ ಸೇವೆಗಾಗಿ ತಮ್ಮ ಮನಿ ನೋಡ್ಲಿಲ್ಲ, ತಮ್ಮ ಜೀವನ ನೋಡ್ಲಿಲ್ಲ, ತಮ್ಮ ಡೈಲಿ ರುಟೀನ್ ವ್ಯವಸ್ಥೆಗಳನ್ನು ನೋಡದಂತೆ ಜನಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಮಾನ್ಯ ಶ್ರೀ ರವಿವರ್ಮ ಕೃಷ್ಣ ನಾಯಕ್ ಪಾಟೀಲ್ ಅವರು. ಇವರು ಧಾರವಾಡ ತಾಲೂಕು ಪಂಚಾಯತಿ ಸದಸ್ಯರವಾಗಿ ಕಾರ್ಯನಿರ್ವಹಿಸ್ತಿರೋರು ಮತ್ತೆ ಈ ಆ ಕ್ಷೇತ್ರದಲ್ಲಿ ಪ್ರಬಲ ಗರಗ ತಾಲೂಕು ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಿಂದ ಕೆಟಗೇರಿ ಬಂದ್ರೆ ಟಿಕೆಟ್ ಆಕಾಂಕ್ಷೆ ಕೂಡ ಇದ್ದೇನೆ. ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದೇನೆ ಮತ್ತು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನನಗೊಂದು ಅವಕಾಶ ಮಾಡಿಕೊಡುವುದಲ್ಲಿ ನಮ್ಮ ವಿನಯ್ ಕುಲಕರ್ಣಿ ಅವರು ಮಾಡಿಕೊಡುತ್ತಾರೆ ಅನ್ನುವಂಥ ಸಂಪೂರ್ಣ ಅಚಲವಾದಂಥ ನಂಬಿಕೆಗಳನ್ನು ಇಟ್ಟುಕೊಂಡಿದ್ದೇನೆ. ಮತ್ತು ಈ ಈ ಈ ಎಲ್ಲ ವಿಷಯಗಳನ್ನು ಆ ಕ್ಷೇತ್ರದಲ್ಲಿ ನಾವು ಕೂಡ ಗಮನ ಹರಿಸಿದಾಗ ವರ್ಷಕ್ಕೆ ಒಂಬತ್ತರಿಂದ ಹತ್ತು ಲಕ್ಷ ಅನುದಾನದಲ್ಲಿ ಐದು ವರ್ಷಕ್ಕೆ ನಲವತ್ತ ಐದರಿಂದ ಐವತ್ತು ಲಕ್ಷ ಅನುದಾನದಲ್ಲಿ ಮತ್ತು ಹೆಚ್ಚುವರಿ ಅನುದಾನ ತಗೊಂಬಂದು ಕೆಲಸ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ರವಿ ವರ್ಮಾ ಕೃಷ್ಣ ನಾಯಕ್ ಪಾಟೀಲ್ ಅವರು. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ನಮಸ್ತೆ.
ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮೊದಲನೇದಾಗಿ ನಾನು ಸಂದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಮತ್ತು ನನ್ನ ಪ್ರಶ್ನೆಗಳನ್ನು ಮಾತನಾಡೋಕ್ಕಿಂತ ಮುಂಚೆ, ನಿಮ್ಮ ರಾಜಕೀಯ ಬೆಳವಣಿಗೆ ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ, ತಮ್ಮ ಹೆಸರು, ತಾವು ಯಾರು, ಎಲ್ಲಿಂದ ರಾಜಕಾರಣ ಪ್ರಾರಂಭ ಮಾಡಿಕೊಂಡ್ರು?
ನಾನು ರವಿವರ್ಮ ಪಾಟೀಲ್, ಸಾಕಿನ್ ಮಾದನಬಾವಿ. ನಾನು ಎರಡು ಸಾವಿರ ಇಪ್ಪತ್ತರಾಗ ಪ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆರಿಸಿ ಬಂದೀನಿ. ಫಸ್ಟ್ ಪೀರಿಯಡ್ ನಾನು ಉಪಾಧ್ಯಕ್ಷ ಆದ್ನಿ. ಫಸ್ಟ್ ಪೀರಿಯಡ್ ಉಪಾಧ್ಯಕ್ಷ ಆಗಿದ್ನಿ. ಸೆಕೆಂಡ್ ಪೀರಿಯಡ್ ಬಂದಾಗ ಅಧ್ಯಕ್ಷ ಆದ್ನಿ. ಐದು ವರ್ಷ ಸೇವೆ ಮಾಡೀನಿ ಪಂಚಾಯತ್ಯಾಗ. ಆ ಐದು ವರ್ಷ ಸೇವೆ ಮಾಡಿ ಮುಂದೆ ಎರಡು ಸಾವಿರ ಐದರಾಗ ನನಗೆ ಒಮ್ಮೆ ತಾಲೂಕು ಪಂಚಾಯತ್ ಟಿಕೆಟ್ ಸಿಕ್ಕಿತ್ತು. ಆಗ ಡಿಫೀಟ್ ಆಗಿದ್ನಿ. ಡಿಫೀಟ್ ಆಗಿ ಮತ್ತು ಹೊಳ್ಳಿ ಎರಡು ಸಾವಿರ ಹದಿನಾರು ಐದು ಸಾರಿ ಹದಿನಾರರಾಗ ಮತ್ತೆ ಟಿಕೆಟ್ ತೊಗೊಂಡ್ನಿ.
ಹದಿನಾರಲ್ಲಿ ಹ್ಮ್
ಜನರಲ್ ಕ್ಯಾಟಗರಿ ಬಂದಿತ್ತು. ಫೈಟ್ ಮಾಡಿ ಟಿಕೆಟ್ ತೊಗೊಂಡ್ನಿ. ಫೈಟ್ ಮಾಡಿ ಟಿಕೆಟ್ ತೊಗೊಂಡು ಒಂದು ಆರುನೂರಲಿಂದ ಲೀಡ್ ಬಂದ್ನಿ ತಾಲೂಕು ಪಂಚಾಯತಿಗೆ.
ಹ್ಮ್
ತಾಲೂಕು ಪಂಚಾಯತ್ ಆರುನೂರಿಂದ ಲೀಡ್ ಬಂದ ಕೂಡಲೇ ಸ ತಾಲೂಕು ಪಂಚಾಯತ್ ಸದಸ್ಯ ಆದ್ನಿ. ನಾನು ಪ ಅಧ್ಯಕ್ಷ ಪೈಪೋಟಿ ಮಾಡೀನಿ ಆಗ.
ಹ್ಮ್
ನನಗೆ ಟಿಕೆಟ್ ಬಂದು ನನಗೆ ಅಧ್ಯಕ್ಷ ಮಾಡಿಕೊಟ್ರಂತೆ.
ಹ್ಮ್
ಇಲ್ಲ, ಈ ಸಲ ನಾನು ಮಾತು ಕೊಟ್ಟೇನಿ ಒಬ್ರಿಗೆ, ಜಿಲ್ಲಾ ಹೆಬ್ಬಳ್ಳಿ ಕ್ಷೇತ್ರಕ್ಕೆ ಇದು ನೆಕ್ಸ್ಟ್ ಟೈಮ್ ನಿನ್ಗೆ ಕೊಡ್ತೇನೆ, ಮಾಡುವಂತೆ ಅಂತ ಅಂತಂದರು.
ಹ್ಮ್.
ಆ ಪ್ರಕಾರ ನನಗೆ ಅನುಕೂಲ ಮಾಡಿಕೊಟ್ರು. ಅಧ್ಯಕ್ಷನೂ ಆದ್ನಿ. ಆಗ ನಾನು ಇಲ್ಲ, ನಾನು ನನಗೆ ದೀಡ್ ವರ್ಷ ಪ ಒಂದು ಪೀರಿಯಡ್ ಅಧ್ಯಕ್ಷ ಆದೆ.
ಎಷ್ಟು ಎರಡೂವರೆ ವರ್ಷ ಅವಧಿಯಲ್ಲಿ? ಒಂದೂವರೆ ವರ್ಷ ಅವಧಿಯಲ್ಲಿ. ಹ್ಮ್. ಸರಿ ಸರ್, ತಾವು ಸದಸ್ಯರಾಗಿ ಇದ್ದಿರ್ತಕ್ಕಂಥ ಮೂರುವರೆ ವರ್ಷ ಅವಧಿಯಲ್ಲಿ ತಾಲೂಕು ಪಂಚಾಯತಿ ಮಾದನಬಾವಿ ಕ್ಷೇತ್ರದಲ್ಲಿ ಮತದಾನಕ್ಕಾಗಿ ತಾವು ಭೇಟಿ ಮಾಡ್ತಿದ್ರಿ ಪ್ರಚಾರ ಸಂದರ್ಭದಲ್ಲಿ.
ಹಾಂ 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 ಬೆಟ್ಟ ಮಾಡ್ತೇನೆ.
ಯಾವ್ಯಾವ ಅಭಿವೃದ್ಧಿ ಬಗ್ಗೆ ಅಲ್ಲಿಯ ಜನರು ನಿಮ್ಮ ಮುಂದುಗಡೆ ಅಳಿಲನ್ನು ತೋಡ್ತಾ ಇದ್ರು, ಯಾವ ಕೆಲಸದ ಬಗ್ಗೆ ನಿಮ್ಮ ಮುಂದುಗಡೆ ವಿಶ್ವಾಸ ವ್ಯಕ್ತಪಡಿಸ್ತಿದ್ರು?
ನನಗೆ ಇದ್ರಿ ಹೊಲಕ್ಕೆ ಹೋಗೋದ ರಸ್ತೆ, ನಮ್ಮ ಹೊಲ ನಮ್ಮ ರಸ್ತೆ ಅದು ಭಾಳ ತೊಂದರೆ ಐತೆ ನಮ್ಮಲ್ಲಿ ಮೂರು ಹಳ್ಳ್ಯಾಗ.
ನಮ್ಮ ಹೊಲ ನಮ್ಮ ದಾರಿ.
ಅದೊಂದು ಅನುಕೂಲ ಮಾಡ್ಸೀನಿ ರೀ ಪ್ರಧಾನ ಮಂತ್ರಿ ಸಡಕ್ ಯೋಜನೆದಾಗ.
ಹ್ಮ್.
ಅದು ಕೇಂದ್ರ ಗೌರ್ಮೆಂಟ್ದಾಗ ಕ್ಯಾನ್ಸಲ್ ಆಗಿ ಬಂದಿತ್ತು ಹೊಳ್ಳಿ ಹೊಳ್ಳಿ ನಾನು ಲೆಟರ್ ಲೆಟರ್ ಪ್ಯಾಡ್ನಾಗ ಹಾಕಿ ಅಪ್ರೂವಲ್ ತೋರಿಸಿ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಈಗ ಅದು ಆಗೈತೆ ರೀ.
ಹ್ಮ್.
ಹ್ಞೂ ಹತ್ತು ಕಿಲೋಮೀಟ್ರ್ ರೋಡ್ ಆಗೈತೆ ರೀ ನಮ್ಮ ಹೊಲ ನಮ್ಮ ರಸ್ತೆ ಅಂತ.
ಹ್ಮ್. ಹ್ಮ್.
ಮುಂದೆ ಬೇರೆ ಬೇರೆ ಇದು ಎಮ್ ಎಲ್ ಎ ಕ್ಷೇತ್ರದಾಗ ಬೆ ಹೊಲ ನಮ್ಮ ಹೊಲ ರಸ್ತೆದಾಗ ಮಾಡಿಸಿ ಮಾಡಿಸಿದ್ವಿ ನಮ್ಮ ನಮ್ಮ ಮೀನಾ ಕುಲಕರ್ಣಿ ಮಿನಿಸ್ಟರ್ ಇದ್ದಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಎರಡ್ ಸಾವಿರ ಹದಿಮೂರರಲ್ಲಿ ಅವಾಗ ಸಿದ್ದರಾಮಯ್ಯ ಸರ್ಕಾರ ಇತ್ತು.
ಅಯ್ಯ
ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ನೀವು ಇದ್ದುದು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ತಾವು ಸದಸ್ಯರಾಗಿದ್ರಿ.
ಹದಿನೆಂಟು ಅಂದ್ರೆ ಹದಿನೆಂಟು ಯಾ
ಸರಿ ಸರ್, ತಾವು ಸದಸ್ಯರಾಗಿದ್ದಾಗ ನಿಮ್ಮ ಸಚಿವರಿದ್ರು. ಸಚಿವರಿಂದ ಏನೆಲ್ಲ ಕೆಲಸಗಳನ್ನು ತಗೊಂಡ್ಬಂದ್ರಿ ನಿಮ್ಮ ಕ್ಷೇತ್ರಕ್ಕೆ? ಮಾದನಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರ ಯಾವ ರೇಂಜ್ಗೆ ಡೆವಲಪ್ಮೆಂಟ್ ಮಾಡಿಸಿದ್ರಿ?
ಸಚಿವರಿದ್ದಾಗ ನಾವು ನೀರಿನ ಸ್ವಲ್ಪ ಇದು ತೊಗೊಂಡ್ವಿ ಅನುಕೂಲ ಮೂರು ಹಳ್ಳಿಗೆ.
ಹ್ಮ್. ಹ್ಮ್.
ಮುಂದೆ ಪ್ರ ಬೆಂಗ್ಳೂರಿಗೆ ಹೋದಾಗ ನಾವು ಅವ್ರು ಹೊಳಿ ನೀರು ತರ್ಬೇಕಂತ ಪ ಕೇಳಿದೆವು. ನಮ್ಮ ನಮ್ಮ ಹಳ್ಳಿಗಳು ಬೋರ್ ಶಾರ್ಟೇಜ್ ಆಗತ್ತವು ಹಳ್ಳಿ.
ಹ್ಮ್.
ಅವ್ರೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಸಿದ್ರು. ಅವ್ರು ಹನ್ನೊಂದು ನೂರು ಕೋಟಿ ರೂಪಾಯ್ದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಸಿದ್ರು.
ಹ್ಮ್.
ಅಲ್ಲಿ ನಮ್ಮ ಬೆಂಗ್ಳೂರು ಹೋದಾಗ ಒಂದು ಮೀಟಿಂಗ್ ಮಾಡ್ರು. ಅಲ್ಲಿ ಮೀಟಿಂಗ್ ಮಾಡಿದಾಗ ಇಲ್ಲ ಇಡೀ ಜಿಲ್ಲಾನ ನಾವು ಹೊಳಿ ನೀರು ತರ್ತೀವಿ ಅಂತ ಅಂತಂದ್ರು.
ಹ್ಮ್. ಹ್ಮ್.
ನಾ ಕ್ವಶನ್ ಹಾಕಿನ ಅವ್ರಿಗೆ ಅಲ್ಲಿ ಆಫೀಸರ್ಸ್ ಇದ್ದಾಗ, ನೀವು ಏಳು ಟಿ ಎಮ್ ಸಿ ನೀರು ಮಲಪ್ರಭಾ ನೀರು ಆಗಿರೋದು ಈಗಾಗಲೇ ಹತ್ತು ದಿನಕ್ಕೊಮ್ಮೆ ಹನ್ನೆರಡು ಹದಿನೈದು ದಿನಕ್ಕೊಮ್ಮೆ ನೀರು ಕೊಡಕ್ಕೆ ಇಡೀ ಕ ಜಿಲ್ಲಾ ಯಾಕೆ ಕಂಟ್ರೋಲ್ ಮಾಡ್ತೀರಿ ನೀವು?
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವು ಒಂದು ಅವ್ರಿಗೆ ಸಜೆಷನ್ ಒಂದು ಕೊಟ್ಟಿನಿ ರೀ, ಕಾಳಿ ನದಿಯಿಂದ ತೊಗೊಂಬಂದು ದುಮ್ಮಾಡ್ಕೆರೆಗೆ ನೀರು ಬಿಡ್ರಿ, ಅಲ್ಲಿ ಮೂರು ತಾಲೂಕು ಕಂಟ್ರೋಲ್ ಆಗ್ತೈತಿ, ಹೆಬ್ಬಳ್ಳಿ, ಕುಂದಗೋಳ ಆ್ಯಂಡ್ ಕಲಘಟಗಿ.
ಹ್ಮ್. ಹ್ಮ್.
ಇದು ನವಲಗುಂದ, ಇದು ಇದು ಕಲ್ ನವಲಗುಂದ ಅಂದ್ರೆ ಧಾರವಾಡ ತಾಲೂಕು ಕಂಟ್ರೋಲ್ ಆಗ್ತೈತಿ ಮಲಪ್ರಭಾ ಅಂತೆ.
ಹ್ಮ್. ಹ್ಮ್.
ಅವರು ಚ ನೀವು ಹೇಳೋದು ಕರೆಕ್ಟ್ ಡೆಸಿಷನ್ ಐತಿ, ಅದು ನಾವು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಈಗ ಸ್ಟಾರ್ಟ್ ವರ್ಕ್ ಮಾಡ್ಯಾರ, ಈಗ ಇಡೀ ಧಾರವಾಡ ಜಿಲ್ಲಾ ನೀರು ಪೈಪ್ಲೈನ್ ಮುಗಿಸಿ ಮಾಡ್ಯಾರ ರೀ.
ಹ್ಮ್. ಹ್ಮ್.
ಅದು ಇದನ್ನು ಸ್ಟಾರ್ಟ್ ಆಗ್ಬೋದು ಈಗ.
ಸರಿ ಸರ್, ನಿಮ್ಮ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ನಿಮ್ಗೆ ಆಶ್ರಯ ಪ್ಲಾಟ್ಗಳನ್ನು ಬರ್ತಿದ್ದಿಲ್ಲ.
ಇಲ್ಲ ಇಲ್ಲ ಆಶ್ರಯ
ಅವಾಗ ತಾವು ಏನ್ ಮಾಡ್ತಿದ್ರಿ? ಶಾಸಕರಿಂದ ತಗೊಂಬಂದು ತಾಲೂಕ್ ಪಂಚಾಯತಿ ಒಂದ್ ನಿಮಿಷ, ತಾಲೂಕ್ ಪಂಚಾಯತಿ ಬರ್ತಿದ್ದಿಲ್ಲ, ಗ್ರಾಮ ಪಂಚಾಯತಿಗೆ ಹಾಕಿಸಿ ಗ್ರಾಮ ಪಂಚಾಯತಿ ಮುಖಾಂತರದಿಂದ ನಿಮ್ಗೆ ಯಾರು ಬೇಕೋ ಅವ್ರಿಗೆ ತಾವು ಹಾಕಿಸುವಂತ ಪ್ರಯತ್ನಗಳನ್ನು ಮಾಡ್ತಿದ್ರಿ.
ಪಂಚಾಯತಿ ಹ್ಞೂ ಹೌದು ಮಾಡ್ತೀವಿ.
ಹಂಗೆ ಎಷ್ಟು ಜನರಿಗೆ ಆಶ್ರಯ ಮನೆ ಕೊಡಿಸುವಂತ ಕೆಲಸಗಳನ್ನು ನಿಮ್ಮ ಪ- ಗ್ರಾಮ ಪಂಚಾಯತಿಯಿಂದ ತಾವು ಮಾಡಿಸಿದ್ರಿ?
ನಮ್ಮ ಗ್ರಾಮ ಪಂಚಾಯತಿ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಫ್ಲಡ್ನ್ಯಾಂದು ಅಟ್ ಇದೆಲ್ಲ ಕೂಡಿ ಒಂದು ಕನಿಷ್ಠ ಒಂದು ದೀಡ್ನೂರಿಂದ ಎರಡು ನೂರು ಮನೆಗಳಾಗ್ಯಾವ.
ಎರಡ್ ನೂರು ಮನಿಗಳು ಹತ್ತಿರದಲ್ಲಿ ಒಂದು ಎರಡ್ ನೂರು ಮನೆಗಳನ್ನು ತಾವು ನಿರ್ಮಾಣ ಮಾಡಿಸುವಂತ ಕೆಲಸಗಳನ್ನು ತಾವು ಮಾಡಿರಿ.
ಎಲ್ಲ ಆಗುತ್ತಾ ಎಲ್ಲ ಪಿರಿಯಡ್. ಹ್ಞೂ
ಸರಿ ಸರ್, ತಾವು ಎರಡ್ ನೂರು ಹತ್ತತ್ರದಲ್ಲಿ ತಾವು ಮನೆಗಳನ್ನು ನಿರ್ಮಾಣ ಮಾಡಿಸಿದ್ರಿ. ಆ ಗ್ರಾಮಗಳಲ್ಲಿ ತಮ್ಮ ತಾಲೂಕ್ ಪಂಚಾಯತಿ ಕ್ಷೇತ್ರದಿಂದ ಒಂದು ಸಿ ಸಿ ರಸ್ತೆಗಳನ್ನಾಗಿರ್ಲಿ, ಸಿ ಸಿ ಪಕ್ಕಾ ಗಟರಗಳನ್ನಾಗಿರ್ಲಿ, ಅಥವಾ ಇವು ಹೈಮಾಸ್ಕ್ಗಳನ್ನು ಅಂತೇಳಿ ಬರ್ತಿದ್ವು, ಆ ಅವುಗಳನ್ನು ಎಷ್ಟು ತಲುಪಿಸುವಂತ ಕೆಲಸಗಳನ್ನು ತಾವು ಮಾಡಿರಿ ಸರ್?
ಹ್ಞೂ ಹ್ಞೂ ಯಾವ್ದು ನಮ್ಮ ಪಿರ ಪಿರಿಯಡ್ನಾಗ ಗ್ರಾಮ ಪಂಚಾಯತ್ಯಾಗೂ ಮಾಡ್ಸಕ್ಕೆ ಹಚ್ಚಿದ್ವಿ ರೀ. ನಾವು ಟಿ ಪಿ ತಾಲೂಕು ಪಂಚಾಯತಿಂದ ಮಾಡ್ಸಕ್ಕೆ ಹಚ್ಚಿದ್ವಿ. ಸೋಲಾರ್ ಲೈಟು, ಸಿ ಜ ಇದು ಹಾಲೋಜನ್ ಬಲ್ಬ ಲೈಟು ಮೂರು ಊರಿಗಾಗ ಮಾಡಕ್ಕೆ.
ಹ್ಮ್ ಸರಿ ಸರ್, ಎಷ್ಟು ಹೈಮಾಸ್ಕ್ಗಳನ್ನು ಹಾಕಿದ್ರಿ, ಎಷ್ಟು ಸಿ ಸಿ ರಸ್ತೆ, ಎಷ್ಟು ಅಂದಾಜು ಬಜೆಟಿನ ಸಿ ಸಿ ರಸ್ತೆಗಳನ್ನು ಕಂಪ್ಲೀಟ್ ಆಗಿದ್ದಾವೆ?
ಅಂದ ಅಂದಾಜು ಅಂತಂದ್ರೆ ವಿನಯ್ ಕುಲಕರ್ಣಿ ಪಿರಿಯಡ್ನಾಗ ಚಲೋ ಬ ಇದಾಯ್ತು. ನಮ್ಮ ಇಡೀ ಊರು ಕಂಟ್ರೋಲ್ ಮಾಡಿದ್ವಿ. ಮೂರು ಹಳ್ಳಿ ಸಿ ಸಿ ರೋಡ ಮುಗ್ಸಿ.
ನಿಮ್ಮ ತಾಲೂಕು ಪಂಚಾಯತಿ ಮಾದನಬಾವಿ ಏನ್ ತಾಲೂಕು ಪಂಚಾಯತಿ ಕ್ಷೇತ್ರ ಇದೆ, ಈ ಕ್ಷೇತ್ರಕ್ಕೆ ಎಷ್ಟು ಗ್ರಾಮ ಪಂಚಾಯತಿಗಳು ಬರ್ತವೆ ಸರ್ ನಿಮ್ಗೆ?
ಹ್ಞೂ ನಮ್ದು ಒಂದ ಪಂಚಾಯತಿ, ಒಂದು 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 ಮೂರು ಹಳ್ಳಿ.
ಮಾದನಬಾವಿ ಪಂಚಾಯತಿ ಒಂದೇ ಬರುತ್ತೆ, ಅದಕ್ಕೆ ಹಳ್ಳಿ ಎಷ್ಟು ಬರ್ತಾವ? ಮೂರು ಹಳ್ಳಿ ಬರ್ತಾವ. ಸರಿ ಸರ್, ಮೂರು ಹಳ್ಳಿ ಬರ್ತಾವ, ಒಂದ ತಾಲೂಕು ಪಂಚಾಯತಿ ಕ್ಷೇತ್ರ ಬರ್ತದ ಅಂತ ತಾವು ತಿಳಿಸ್ತಾ ಇದ್ದೀರಿ.
ಹ್ಞೂ
ಓಕೆ, ಮತ್ತು ಈ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ನೀವು ಇರುವವರೆಗೆ ಬಂದಿರತಕ್ಕಂಥ ಶಾಸಕರು, ಅಂದ್ರೆ ಇಪ್ಪತ್ಮೂರು ಮಟ್ಟ ಬರೋರು, ಅಂದ್ರೆ ಒಂದು ಮೂರು ವರ್ಷ ಅವಧಿಯಲ್ಲಿ ಬಂದಿರತಕ್ಕಂಥ ಶಾಸಕರ ಇದ್ದಿರ್ತಕ್ಕಂಥ ಎರಡು ಎರಡೂವರೆ ವರ್ಷ ಶಾಸಕರಿದ್ದಿರ್ತಕ್ಕಂಥ ನಿಮ್ಮ ಅವಧಿಯಲ್ಲಿ ಮಾನ್ಯ ಅಮೃತ್ ದೇಸಾಯಿ ಅವರಿದ್ರು.
ಹಾಂ ಹಾಂ ಬರ್ತೇವೆ ಸರ್.
ಅವರಿಂದ ನಿಮ್ಗೇನು ಡೆವಲಪ್ಮೆಂಟ್ಗೆ ಬೆಂಬಲ ಸಿಕ್ಕಿದೆಯಾ ಅಥವಾ ಸಿಕ್ಕಿಲ್ಲ?
ಅವರಿಂದ ನಮಗೂ ಅನುಕೂಲ ಆಗೈತೆ ರೀ. ಅವ್ರ ಮೇಲೆ ನಾವು ಏನು ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಇದು ಮಾಡಿದ್ವಿ, ಅನುಕೂಲ ಮಾಡಿ ಕೊಟ್ಟಾರ ನಮಗೂ ಅವ್ರು.
ಸರಿ, ಅಂದ್ರೆ ನಿಮ್ಗೂ ಕೂಡ ಒಂದು ಪಕ್ಷಾತೀತವಾಗಿ ಯೋಚನೆ ಮಾಡೋದಕ್ಕಿಂತ ಡೆವಲಪ್ಮೆಂಟ್ ವಿಷಯದಲ್ಲಿ ನಿಮ್ಗೆ ಅನುಕೂಲವಾಗಿ, ಸರಿ, ಓಕೆ, ಅನುಕೂಲ ಮಾಡಿದ್ರಂತ ತಾವು ತಿಳಿಸ್ತಾ ಇದ್ರಿ.
ಹಾಂ ಅನುಕೂಲ ಮಾಡ್ಯಾರ.
ಓಕೆ, ನಿಮ್ಮ ಕ್ಷೇತ್ರದಲ್ಲಿ ಇವು ಕೆಲವೊಂದಿಷ್ಟು ಹೊಲಮನೆ ವ್ಯವಸ್ಥೆಗಳನ್ನು ಅಂತೇಳಿ ಬರ್ತಾವೆ, ಅಂದ್ರೆ ಪಟ್ಟಾಗಳನ್ನಾಗಿರ್ಲಿ ಅಥವಾ ನಿಮ್ದೊಂದು ಸ್ವಲ್ಪ ಫಾರೆಸ್ಟ್ ಏರಿಯಾಗಳನ್ನು ಬರ್ತವೆ.
ಹ್ಞೂ
ಅದು ಮಲ್ನಾಡು ಭಾಗಕ್ಕೆ ಹತ್ತಿರದಲ್ಲಿ ಇರೋದ್ರಿಂದ ಅಲ್ಲಿ ಇದ್ದಂತ ಒಂದು ಗೌಟನ್ ಜಾಗಗಳನ್ನು ಆಗಿರ್ಲಿ ಅಥವಾ ಒತ್ತುವರಿ ಮಾಡ್ಕೋದಾಗಿ ಇಂಥ ಮಾಡ್ ಮಾಡ್ಕೊಂಡಿದ್ದವರಿಗೆ ತಾವು ಯಾವ ರೀತಿ ಜಾಗೃತಿ ಮಾಡುವಂತ ಕೆಲಸಗಳನ್ನು ತಾವು ಮಾಡ್ತೀರಿ?
ಈಗ ಈಗಾಗಲೇ ಅದು ನೈ ಏಯ್ಟಿಯಿಂದ ಸ್ಟಾರ್ಟ್ ಆಗೈತೆ ಆಯ್ತು ಒತ್ತುವರಿ.
ಹ್ಮ್
ನಮ್ಮ ಪಿರಿಯಡ್ ಫೈಟ್ ಮಾಡಿದೆವು, ಮಾಡಕ್ಕೆ ಹೋಗ್ಬೇಡ್ರಪ್ಪ, ಇದು ಮಾಡಕ್ಕೆ ಹೋಗುವಂತೆ. ಸಾಲಿ ಸಾಲಿ ಜಗಾಟ ಒತ್ತುವರಿ ಮಾಡಿದ್ರು.
ಹ್ಮ್
ಅದನ್ನ ಇದು ಮಾಡಿ ಬೌಂಡ್ರಿ ಹಾಕಕ್ಕೆ ಪ್ರಯತ್ನ ಮಾಡೇವ್ರಿ. ಈಗನ್ನೂ ಫೈಟ್ ಫೈಟ್ನೇ ಆಯ್ತು. ಅವು ಕೋರ್ಟ್ಗೆ ಹೋಗ್ಯಾರು, ಹಂಗೆ ಮಾಡ್ಯಾರ, ಸ್ವಲ್ಪ ಅನು ಅನಾನುಕೂಲ ಆಗೈತೆ. ಆದರೂ ನಾವು ಇನ್ನೂ ಬಿಟ್ಟಿಲ್ಲ. ನಮ್ಮದು ಎರಡು ಎಕರೆ ಜಮೀನು ನಾವು ತೊಗೋತೇವೆ ಅಂತ ಪಟ್ಟು ಹಿಡ್ದೆವು.
ಸರಿ ಸರ್, ಈ ತಾಲೂಕು ನಿಮ್ಮ ತಾಲೂಕು ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸ್ಕೂಲ್ಗಳಿಗೆ ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಬರ್ತವೆ.
ಹಾಂ
ಆಮೇಲೆ ಅಲ್ಲಿ ಇದ್ದಂತ ಒಂದು ಪ್ರೈಮರಿ ಸ್ಕೂಲ್ ಆಗಿರ್ಲಿ ಅಥವಾ ಹೈಸ್ಕೂಲ್ಗಳನ್ನಾಗಿರ್ಲಿ ಒಂದು ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಬರ್ತವೆ.
ಹಾಂ
ಆ ಜಿಲ್ಲಾ ಪಂಚಾಯತಿಯಿಂದ ಬರುವಂತ ಅನುದಾನದಿಂದ ಮತ್ತು ನಿಮಗೆ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಅನುದಾನದಿಂದ ತಾವು ಎಷ್ಟು ಸ್ಮಾರ್ಟ್ ಕ್ಲಾಸ್ಗಳನ್ನು ವ್ಯವಸ್ಥೆಗಳನ್ನು ತಾವು ಮಾಡಿಸಿದ್ರಿ?
ನಾವು ಮ ನಮ್ಮ ನಮ್ಮ ಪಿರಿಯಡ್ ನಮ್ಮ ಫಂಡ್ನಾಗ ನಮ್ಮ ಫಂಡ್ನಾಗ ಮೂರು ಊರಿಗೆ ಸ್ಮಾರ್ಟ್ ಕ್ಲಾಸ್ ಹಾಕಿದೇನೆ ರೀ.
ಹ್ಮ್
ವಿನಯ್ ಕುಲಕರ್ಣಿ ಅವ್ರ ಫಂಡ್ನಾಗ ಒಂದು ತ ತೊಗೊಂಬಂದು ಕೊಡ್ಸೈತೆ ಹಾಕ್ಸೈತಿ.
ಹ್ಮ್ ಸರಿ, ನಿಮ್ಮ ಗ್ರಾಮದಲ್ಲಿ ಎಷ್ಟು ಅಂಗನವಾಡಿ ವ್ಯವಸ್ಥೆಗಳನ್ನು ತಾವು ಮಾಡಿದ್ರಿ ನಿಮ್ಮ ತಾಲೂಕು ಮಾದನಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ?
ಹಾಕಿ ಇದು ಮಾಡ್ಸಿದ್ರು. ಒಂದು ಬಿಲ್ಡಿಂಗ್ ಮಾಡ ಒಂದು ನೌಕರ ಇದ್ರಿ ಕೋಳಿಕೊಪ್ಪ ಅಂದ್ ಒಂದು ಇದು ವಾರ್ಡ್ ಐತ್ರಿ ಇದು. ಅಲ್ಲಿ ಕಾ ಅಂಗನವಾಡಿ ದೂರ ಇತ್ತು ಅದು.
ಹ್ಮ್.
ಅಲ್ಲಿ ಒಂದು ಅಂಗನವಾಡಿ ಪ ಒಬ್ಬನ ಕಡೆ ದಾಣ ತೊಗೊಂಡು ಒಂದು ಬಿಲ್ಡಿಂಗ್ ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ.
ಹ್ಮ್. ಎಷ್ಟು ಟೋಟಲಿ ನಿಮ್ಮ ಮಾದನಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಎಷ್ಟು ತಾಲೂಕು ಪಂಚಾಯತ್ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಎಷ್ಟು ಗ- ಅಂಗನವಾಡಿ ವ್ಯವಸ್ಥೆಗಳನ್ನು ನೀವು ಹೊಸ ಬಿಲ್ಡಿಂಗ್ ಗಳನ್ನು ನಿರ್ಮಾಣ ಮಾಡಿದ್ರಿ ಮತ್ತು ಹಳೆ ಕಟ್ಟಡಗಳನ್ನು ರೀ ನಿರ್ಮಾಣಗಳನ್ನು ಹೆಂಗ್ ಮಾಡಿ ಯಾವ ರೀತಿ ಎಷ್ಟು ಮಾಡಿದ್ರಿ?
ಹ್ಞೂ ಈಗ ಆಲ್ಮೋಸ್ಟ್ ಎಲ್ಲ ಮುಗ್ದಾವ್ರಿ. ರಿಮ್ ರಿಮಾಂಡ್ ರಿಪೇರಿ ಮಾಡ್ಸಿ ಒಟ್ಟು ನಮ್ಮಲ್ಲಿ ನಾಲ್ಕು ಪ ತ ಇದು ಅಂಗನವಾಡಿ ಮುಗುಳಿಗೆ ಒಂದು, ಹೊಸಟಿಗೆ ಒಂದು, ಎಲ್ಲರೂ ರಿಪೇರಿ ಮಾಡ್ಕೊಂಡು ತಮ್ಮ ಇದ್ರಾಗ ಅದಾರ ಕರೆಕ್ಟ್.
ಅಲ್ಲ, ಎಷ್ಟ್ ಎಷ್ಟಾಗಿರ್ಬಹುದು ಅಂಗನವಾಡಿಗಳು? ಹ್ಮ್. ಸರಿ, ಓಕೆ. ಈಗ ನಿಮ್ಮ ಕ್ಷೇತ್ರದಿಂದ ನಾನು ಮತ್ತೆ ಈಗ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಕಡೆ ಹೋಗ್ತಾ ಇದ್ದೇನೆ. ಜಿಲ್ಲಾ ಪಂಚಾಯತಿ ಸದಸ್ಯರು ಭಾರತೀಯ ಜನತಾ ಪಕ್ಷದವರು ಇದ್ದಾರೆ.
ಹ್ಞೂ
ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಇದ್ರು, ಅದೆಲ್ಲ ಇತಿಹಾಸ ಬೇಡ. ಈಗ ನಾನು ಕೇಳ್ತಾರೆ, ಜಿಲ್ಲಾ ಪಂಚಾಯತಿ ಸದಸ್ಯರಿಂದ ನಿಮ್ಗೆ ಏನ್ ಅನುಕೂಲ ಆಗಿದೆ ಈ ನಿಮ್ಮ ಕ್ಷೇತ್ರಕ್ಕೆ ಅನುದಾನ ತಮ್ಮ ಕೊಡುವುದಲ್ಲಿ?
ನಮ್ಮ ಬೆಲ್ಲ ಅವ್ರು ಕಂಪ್ರೇ ಇದು ಮಾಡಿ ಮಾಡ್ಕೊಲಿಲ್ಲ ಅವ್ರು.
ಹ್ಮ್.
ಅವ್ರು ಏನು ತಿಳಿದು ತಮ್ಮ ತಮ್ಮ ಕ್ಷೇತ್ರದಾಗ ತಮ್ಮ ಗರಗದ್ರಾಗ ಹಾಕೊಂಡ್ರು.
ಹ್ಮ್.
ನಮ್ಮ ಬೆಲ್ಲ ಸಂಪರ್ಕ ಕರೆಕ್ಟ್ ಇದಕ್ಕೆಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ಗೆ ಅನು ಆ, ಅನುಕೂಲ ಮಾಡಿಕೊಟ್ಟಿಲ್ಲ, ಬರೀ ಯಾವತ್ತೂ ಅನಾನುಕೂಲದಲ್ಲೇ ಮಾಡಿದರು.
ಹಾಂ, ಅನ್ಕೊಂಡ ಅನ್ಕೊಂಡಿಲ್ಲ. ಹಾಂ,
ಸರಿ, ಈಗ ಮುಂದುಗಡೆ ತಾವು ಕೂಡ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕಂತ ಆಕಾಂಕ್ಷೆ ಕೂಡ ತಾವಿದ್ದೀರಿ. ಕಾಂಗ್ರೆಸ್ ಪಕ್ಷದಿಂದ ಪ್ರಬಲವಾಗಿ ಆಕಾಂಕ್ಷೆ ಕೂಡ ಇದ್ದೀರಂತ ನಾನು ಕೂಡ ನಿಮ್ಮ ಕ್ಷೇತ್ರದಲ್ಲಿ ತಿಳ್ಕೊಂಡಿದ್ದೇನೆ.
ಹೌದು ರೀ, ಅದೇ.
ಆದ್ರೆ ನೀವು ಬಂದ್ರೆ ಆ ಕ್ಷೇತ್ರದಲ್ಲಿ ಗರಗ ತಾಲೂಕು ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ಬೇಕಂತ ಅನ್ಕೊಂಡ್ರಿ? ಒಂದು ವೇಳೆ ನಿಮಗೆ ಮತದಾರರು ಅವಕಾಶ ಮಾಡಿಕೊಟ್ರೆ, ನಿಮ್ಮ ಶಾಸಕರು ಟಿಕೆಟ್ ಕೊಡೋದ್ರಲ್ಲಿ ಅವಕಾಶ ಮಾಡಿಕೊಟ್ರೆ, ಅಲ್ಲಿ ಮತದಾರರು ನಿಮಗೆ ಪ- ತಾಲೂಕು ಪಂಚಾಯತಿಯಿಂದ ಒಂದು ಜಿಲ್ಲಾ ಪಂಚಾಯತಿ ಹೋಗುವಂತ ಅವಕಾಶ ಮಾಡಿಕೊಟ್ರೆ ಮೊದಲನೆಯ ಕೆಲಸ ಮಾಡೋದು ಯಾವುದು ಸರ್ ಆ ಕ್ಷೇತ್ರದಲ್ಲಿ?
ಮೊದಲೇ ಮಾಡೋದು ಹೊಲ ಹೊಲಕ್ಕೆ ಹೋಗೋ ರಸ್ತೆ ಮಾಡೋ ಫಸ್ಟ್ ರೀ ಪ್ರಿಫರೆನ್ಸ್.
ಹ್ಮ್
ಶಾಲಿ ಹುಡುಗರ್ದು ನಾ ಟೀಚಿಂಗ್ ಸ್ಟಾಫ್ ಸ್ಟಾಫ್ಗಳು ಕರೆಕ್ಟ್ ನೋಡ್ಬೇಕು ರೀ.
ಹ್ಮ್.
ಮುಂದೆ ನೀರಿನ ಸ್ವಲ್ಪ ಸಮ ಸಮಸ್ಯೆ ಭಾಳ ಐತಿ.
ಹ್ಮ್.
ಅದ ಇನ್ನಟ್ಟು ಪ್ರಯತ್ನ ಮಾಡಕ್ಕೆ ಪ್ರಯತ್ನ ಮಾಡಿಸ್ತೀವಿ.
ಸರಿ ಸರ್, ಇದನ್ನೆಲ್ಲ ಪ್ರಯತ್ನ ಮಾಡ್ಬೇಕಂತ ತಾವು ಮಾಡ್ತೇವೆ ಅಂತ ತಾವು ಹೇಳ್ತಾ ಇದ್ರಿ.
ಹ್ಞೂ
ತಾಲೂಕ್ ಪಂಚಾಯತಿ ಸದಸ್ಯರಿದ್ದಂತ ಸಂದರ್ಭದಲ್ಲಿ ಬೇಸಿಗೆಗಾಲದಲ್ಲಿ ಅಂಕಿ ನೀರಿನ ಸಮಸ್ಯೆ ಎಷ್ಟು ಬರುತ್ತೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು.
ಹ್ಞೂ
ಆ ಗ್ರಾಮದಲ್ಲಿ ಯಾವ ರೀತಿ ನೀರ ನೀರು ಕುಡಿ ಕುಡಿಯುವ ನೀರನ್ನು ಪೂರೈಕೆ ಮಾಡೋದಾಗಿರ್ಲಿ ಅಥವಾ ಶುದ್ಧ ನೀರಿನ ಘಟಕಗಳನ್ನಾಗಿರ್ಲಿ ಯಾವ ರೀತಿ ಮಾಡಿಸುವಂತ ಕೆಲಸಗಳನ್ನು ತಾವು ಮಾಡಿದ್ರಿ ನಿಮ್ಮ ಒಂದು ಐದು ವರ್ಷ ಫೀಲ್ಡ್ನಲ್ಲಿ, ಒಂದು ಒಂದೂವರೆ ವರ್ಷ ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ?
ಆರ್ ಒ ಪಾಯಿಂಟ್ ಸ್ವಲ್ಪ ರಿಪೇರಿ ಭಾಳ ಬರ್ತಿದ್ದವು ರೀ.
ಹ್ಮ್.
ವಾಟ್ರ್ ವಾಟರ್ ಫಿಲ್ಟರ್ದು ಮೂರು ಊರಾಗ ಪ್ರತಿ ಎಂಟು ದಿನಕ್ಕೊಮ್ಮೆ ಚೆಕ್ ಮಾಡ್ಸಕ್ಕೆ ಪ್ರಯತ್ನ ಮಾಡವ. ಅವ್ರು ತೊಗೊಂಬಂದು ರಿಪೇರಿ ಮಾಡ್ಸೋರ. ಈಗ ಮಾಡಿ ಆರ್ ಓದಿಂದ ನಮ್ಮ ಅನ್ಕೂ ಮೂರು ಊರಿಗೆ ಅನುಕೂಲ ಆಗೈತೆ.
ಹ್ಮ್ ಹ್ಮ್ ಹ್ಮ್. ಸರಿ, ನೀವು ಒಂದೂವರೆ ವರ್ಷ ಅಧ್ಯಕ್ಷರಿದ್ದ ಸಂದರ್ಭದಲ್ಲಿ ಟೋಟಲಿ ನಿಮ್ಗೆ ಬರುವಂತ ತಾಲೂಕು ಪಂಚಾಯತಿ ಸದಸ್ಯರ ಕ್ಷೇತ್ರಗಳಿಗೆ ಒಟ್ಟಾರೆ
ಹ್ಞೂ
ಯಾವ ರೀತಿ ನೋಡ್ತಾ ಹೋಗ್ದ್ರಿ ನೀವು? ಅಲ್ಲಿ ಯಾವ ರೀತಿ ಕೆಲಸಕ್ಕೆ ತಾವು ಪಾತ್ರ ವಹಿಸಿದ್ರಿ? ಯಾಕಂದ್ರೆ ಒಂದು ಅಧ್ಯಕ್ಷರ ಅಂದ್ರೆ ಸದಸ್ಯರ ತಕ್ಷಣ ಒಂದು ಕ್ಷೇತ್ರಕ್ಕೆ ಮಾತ್ರ ನೀವು ಸೀಮಿತ. ಅಧ್ಯಕ್ಷ ಅಂದ್ರೆ ಪ್ರತಿಯೊಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಸದಸ್ಯರಿಗೂ ತಾವು ಸೀಮಿತ. ಅಂದ್ರೆ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸೋರು ಅಲ್ಲಿ ಸದಸ್ಯರ ಮಾಡ್ಲಿಲ್ಲ ಅಂದ್ರೆ ನಿಮ್ದು ಹೆಚ್ಚಿಗೆ ಪಾತ್ರ ಇರುತ್ತೆ.
ಹೌದು.
ತಾವು ಯಾವ ರೀತಿ ಮಾಡಿಸುವಂತ ಕೆಲಸಗಳನ್ನ ತಾವು ಮಾಡಿದ್ರಿ?
ನಾ ಅಧ್ಯಕ್ಷ ಆ ಟೈಮ್ದಾಗ ಅಂತಂದ್ರೆ ಅಪೋಸಿಟ್ ಬಿ ಜೆ ಪಿಯಿಂದ ಎಮ್ ಎಲ್ ಎ ಅವ್ರು ಇದ್ರು ರೀ. ನಾ ಕಾಂಗ್ರೆಸ್ಸಿಂದ ನಾ ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ನಮ್ಮ ತಾ ಇಡೀ ತಾಲೂಕು ಕಾಂಗ್ರೆಸ್ ಟೀಮ್ ಏನು ಬರ್ತಿತ್ತು, ಅವ್ರದ್ದು ಎಷ್ಟು ಸಾಧ್ಯತೆ ನಾನು ಅನುಕೂಲ ಮಾಡಿ ಕೊಟ್ಟೇನೆ.
ಸರಿ, ಓಕೆ. ಎಲ್ಲ ವಿಚಾರದಿಂದ ಸ್ವಲ್ಪ ನಾನು ಕಳೆದ ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭೆ ಮತ್ತು ಮರಳಿ ನಿಮ್ಮ ಕ್ಷೇತ್ರಕ್ಕೆ ಬರ್ತೇನೆ. ವಿಧಾನಸಭೆ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲು ಮತ್ತು ವಿನಯ್ ಕುಲಕರ್ಣಿ ಅವರು ಹೊರಗಿದ್ದರೂ ಕೂಡ ಅವರಿಗೆ ಗೆಲುವು ಸಾಧನೆ ಮಾಡಲಿಕ್ಕೆ ತಾವು ಎಷ್ಟು ಪಾತ್ರ ವಹಿಸಿದ್ರಿ, ಯಾವ ವಿಷಯದ ಮೇಲೆ ಮತ್ತು ಈ ಕಾಂಗ್ರೆಸ್ನ ಐದು ಗ್ಯಾರಂಟಿ ಅಜೆಂಡಾ ಮೇಲೆ ಹೆಂಗೆ ಚುನಾವಣೆ ಮಾಡಿದ್ರಿ?
ಹ್ಞೂ ಹಾಂ ಫಸ್ಟ್ ನಮ್ಮ ವಿನಯ್ ಕುಲಕರ್ಣಿ ಬೆನಿಫಿಟ್ ಐತ್ರಿ ನಮ್ಮ ತಾಲೂಕ್ನ್ಯಾಗ.
ಹ್ಮ್
ಒಂದು ಜನಕ್ಕೆ ಒಂದು ಮಾಬ್ ಇತ್ತು ರೀ. ಅದು ಏನು ಮಾ ಈ ಸಲ ಅವ್ರು ವಿನಯ್ ಕುಲಕರ್ಣಿ ತರುವಂತೆ, ಅವ್ರು ಭಾಳ ಸಫರ್ ಆಗ್ಯಾರು, ಇದೊಂದು ಮಾಡಿದ್ ಮಾಡುವಂತೆ.
ಹ್ಮ್
ಒಂದು ಪ್ಲಸ್ ಇದು ಐದು ಗ್ಯಾರಂಟಿ ನಾನು ಇಂದ ಪ್ಲಸ್ ಪಾಯಿಂಟ್ ಆಯ್ತು ನಮ್ಗೆ.
ಹ್ಮ್
ಇದೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ವಿನಯ್ ಕುಲಕರ್ಣಿ ಆರಿಸಿ ಬರ್ಬೇಕಾಗ್ತದೆ.
ಸರಿ ಸರ್, ನೂರ ಮೂವತ್ತೈದು ಸ್ಥಾನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಈ ನೂರ ಮೂವತ್ತೈದು ಸ್ಥಾನದಲ್ಲಿ ಪಡೆದುಕೊಂಡು ಅಧಿಕಾರಕ್ಕೆ ಬಂದ್ರಿ. ಐದು ಗ್ಯಾರಂಟಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಜನ ನಿಮ್ಮ ಬಗ್ಗೆ ಏನ್ ಅನ್ಕೊಂತಿದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ?
ಸ್ಪೆಷಲಿ ಇದು ಎಲ್ಲರಿಗೂ ಅನುಕೂಲ ಆಗೈತೆ ರೀ.
ಹ್ಮ್
ಮಹಿಳಾ ಮಂದಿ ಅನ್ಕಿ ಚಕ್ಕ ಫುಲ್ ಇದು ಅನುಕೂಲ ಇದೈತಿ, ಅನುಕೂಲ ಐತಿ.
ಅನುಕೂಲ ಆಗಿದೆ.
ಹಿಂಗಾಗಿ ಬೆನಿಫಿಟ್ ಕಾಂಗ್ರೆಸ್ಸಿಗೆ ಇದಾಗೈತಿ.
ಈಗ ಲೋಕಸಭೆ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆ ಸೋತಿರ್ತಕ್ಕಂಥ ವಿನೋದ್ ಅಸೂಟಿ, ಈ ಕಡೆ ಐದು ಬಾರಿ ಗೆದ್ದಿರ್ತಕ್ಕಂಥ, ನಾಲ್ಕನೇ ಬಾರಿ ಗೆದ್ದಿರ್ತಕ್ಕಂಥ, ಐದನೇ ಬಾರಿ ಹೋಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ, ಇವರಿಗೆಲ್ಲರನ್ನು ನೋಡಿದ್ರೆ ಜೋಶಿಗೆ ಮತ್ತು ಅಸೂಟಿಗೆ ಸ್ಪರ್ಧೆಯಲ್ಲಿ ನೋಡಿದ್ರೆ ನಿಮ್ಮ ಕಾಂಗ್ರೆಸ್ ಗೆಲ್ಲಬಹುದಾ ಈ ಕ್ಷೇತ್ರದಲ್ಲಿ?
ಹ್ಞೂ ಹ್ಞೂ ಹಂಡ್ರೆಡ್ ಹಂಡ್ರೆಡ್ ಅಂತ ವಿಶ್ವಾಸ ಇಟ್ಕೊಂಡೇವ್ರಿ.
ಹೆಂಗ್ ಹಂಡ್ರೆಡ್ ಹಂಡ್ರೆಡ್ ಅಂತೀರಿ? ಈಗ ಈ ಚುನಾವಣೆ ಮುಗಿದೋಗಿದೆ, ವೋಟಿಂಗ್ ಕೂಡ ಆಗಿದೆ.
ಹಾಂ ಹಾಂ ಹಾಂ
ಇನ್ನು ಹಬ್ಬಬ್ಬ ಅಂದ್ರೆ ಇನ್ನು ಒಂದು ಹದಿನೈದರಿಂದ ಒಂದು ಇಪ್ ಇಪ್ಪತ್ ಹತ್ತೊಂಬತ್ತು ದಿನ ಉಳಿದಿದೆ ರಿಸಲ್ಟ್ ಬರ್ಲಿಕ್ಕೆ.
ಇಪ್ಪತ್ತು ದಿನ.
ಈ ರಿಸಲ್ಟ್ ಸಂದರ್ಭದಲ್ಲಿ ತಾವು ಯಾವ ರೀತಿ ನೋಡ್ತೀರಿ?
ಈಗ ನಾವು ಜನರ ಇದ್ರ ಮಾಬ್ ಮೇಲೆ ನಾವು ಇವತ್ತು ಅನ್ಕೋತೇವೆ.
ಹ್ಮ್
ಎಲ್ಲ ಪ್ರತಿಯೊಂದು ಇದ್ರ ಇದ್ರ ಮೇಲೆ ಮಹಿಳಾ ಇದ್ರಿಂದ ಮ ಬೆನಿಫಿಟ್, ಕಾಂಗ್ರೆಸ್ ಬೆನಿಫಿಟ್ಟು.
ಹ್ಮ್ ಹ್ಮ್
ಮುಂದೆ ಆಡಳಿತನೂ ಚಲೋ ಐತೆ. ಹುಡುಗ ಯುವಕ ಹುಡುಗ ಅದಾನು.
ಹ್ಮ್
ಹಿಂಗಾಗಿ ಜನದ್ದು ಸ್ವಲ್ಪ ತಲೆಯಾಗ ನಾದು ಭಾಳ ಚಲೋ ಕುಂತೈತ್ರಿ ಅವನ ಬಗ್ಗೆ.
ಹ್ಮ್
ಜೋಶಿ ಅವ್ರದ್ದು ಈಗ ನಾಲ್ಕನೇ ಪೀರಿಯಡ, ಆದ್ರೆ ಬೆನಿಫಿಟ್ ಏನು ಪಕ್ಕಾ ಇಲ್ಲ ಅವ್ರು ವರ್ಕಿಂಗ್ ಇದು.
ಹ್ಮ್ ಹ್ಮ್
ಹಿಂಗಾಗಿ ನಾವು ನಮ್ಗೆ ಅನುಕೂಲ ಅನ್ಕ ಅನ್ಸತ್ತೆ.
ಸರಿ ಸರ್, ಎಷ್ಟು ಅಂತರದಿಂದ ಗೆಲ್ಲಬಹುದು?
ಈಗ ಅಂತರ ಅಂತಂದ್ರೆ ನಾವು ಡಿಫಿಟ್ ಆದ್ರೆ ಸಾಕು ಅನ್ನೋ ಲೆವೆಲ್ದಾಗ ಬಂದೇವ್ರಿ. ಅಂತರ ಹೋದ ಹೋದ ಪೀರಿಯಡ್ ಎರಡು ಲಕ್ಷ ಅವ್ರು ಜೋಶಿ ಅವ್ರ ಪೀರಿಯಡ್ ಹೆಚ್ಚಿಗಿತ್ತು. ಈ ಸಲ ಏನು ಭಾಳ ಅಂತ ಒಂದು ಫಿಫ್ಟಿ ತೌಸಂಡ್ ಪರ್ಕ ಬರ್ತೈತಿ ನಮ್ಮ ಜನ.
ಹೆಚ್ಚು ಕಡಿಮೆ ಆದ್ರೂ ಗೆಲ್ಲೋದು ನೀವೇ ಪಕ್ಕ.
ಹಾಂ, ಪಕ್ಕ.
ಸರಿ, ಈ ಗೆಲುವಿನ ವಿಶ್ವಾಸ ಜೊತೆಯಲ್ಲಿ ಮುಂಬರ್ತಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗರಗಿನ ಆಕಾಂಕ್ಷಿಯಾಗಿ ಟಿಕೆಟ್ ಸಿಕ್ಕರೆ ತಾವು ಎಷ್ಟು ವಿಜಯ ಪತಾಕೆ ಹಾರಿಸಬಹುದು?
ಹಾಂ, ಅದು ನನಗನ್ಕೆ ನೂರಕ್ಕೆ ನಾ ಹಂಡ್ರೆಡ್ಗೆ ಹಂಡ್ರೆಡ್ ವಿಶ್ವಾಸ ಐತ್ರಿ, ನಾ ಆರಿಸಿ ಬರ್ತೇನಂತೆ. ನಾನು ಜರ್ ನಾನು ಟಿಕೆಟ್ ಸಿಕ್ಕಿದ್ದ ಕರೆ ಆದ್ರೆ ನಾ ಬರ್ತೇನಂತ ಬೆನಿಫಿಟ್ ಇಟ್ಕೊಂಡೆ.
ಗೆಲ್ಲುವ ವಿಶ್ವಾಸದಲ್ಲಿ ತಾವು ಹೆಂಗಿದ್ದೀರಿ, ಅದೇ ರೀತಿ ಟಿಕೆಟ್ ತಗೊಳ್ಳೋದ್ರಲ್ಲಿ ಎಷ್ಟು ವಿಶ್ವಾಸದಲ್ಲಿ ಇದ್ದೀರಿ?
ನಿಮ್ಮಲ್ಲಿ ನಮ್ಮ ಕ್ಯಾಟಗರಿ ಬರ್ಬೇಕಾಯ್ತು ರೀ ನಮ್ಮ ಕ್ಷೇತ್ರಕ್ಕೆ.
ಹ್ಮ್.
ಜನರಲ್ ಕ್ಯಾಟಗರಿ ಅವ್ರು ಬರ್ಬೇಕು ಅಂದ್ರೆ ಇಲ್ಲಿ ಟೂ ಇಯರ್ ಬರ್ಬೇಕು ಅಂದ್ರೆ ಇವು ಎರಡು ಬಂದ್ರೆ ನಾವು ಪೈಪೋಟಿ ವಿನಯ್ ಕುಲಕರ್ಣಿ ಮೇಲೆ ಫೈಟ್ ಮಾಡಿ ಟಿಕೆಟ್ ತೊಗೋಬೇಕಂತ ಆಸೆ ಐತಿ.
ಒಟ್ಟು ವಿನಯ್ ಕುಲಕರ್ಣಿಗೆ ಆದ್ರೂ ಫೈಟ್ ಮಾಡೋರು ನೀವು ಟಿಕೆಟ್ ಬೇಕಂತ ಹೇಳಿ.
ಹಾಂ, ಟಿಕೆಟ್ ಬೇಕಂತೆ. ಅದು ಕಾಂಪಿಟೇಷನ್ ಭಾಳ ಐತ್ರಿ.
ಹ್ಮ್
ಕಾಂಪಿಟೇಷನ್ ಅಂತಂದ್ರೆ ನಾವು ಟೂ ಎದಾಗ ಬರ್ತೇವೆ ನಮ್ಮ ಕಾಸ್ಟ್.
ಹ್ಮ್
ಜನರಲ್ ಅಂತಂದ್ರೆ ಜನರಲ್ ನಾವು ಜನರಲ್ ಮಂದಿ ಕೊಡ್ತೇವೆ ಅಂತ ಅವ್ರ ಹತ್ರ ಅದ್ರ ಪ್ರಯತ್ನ ಮಾಡ್ಬೇಕಂತ ಆಸೆ ಐತಿ.
ಹ್ಮ್ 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 ಒಂದ್ ವೇಳೆ ಮಹಿಳೆ ಬಂದ್ರೆ?
ಮಹಿಳಾ ಬಂತಂದ್ರೆ ಅವ್ರಿಗೆ ಏನೈತಿ ಅವ್ನ ಅನುಕೂಲ ಮಾಡಿಸೋದ್ರಿ. ಯಾರ್ದಾರು ನಮ್ಮ ನಮ್ಮ ಥ್ರೂ ಯಾರು ಚಲೋ ಅನಿಸ್ತೈತಿ ಅದ್ನ ಅನುಕೂಲ ಮಾಡಿಸ್ಕೊಡ್ಬೇಕು.
ಸರಿ ಸರಿ, ಓಕೆ. ಈಗ ಈ ಕ್ಷೇತ್ರದಲ್ಲಿ ನಾವು ವಿಧಾನಸಭೆ ಮತ್ತು ಲೋಕಸಭೆ ಬಗ್ಗೆ ಮಾತನಾಡಿದ್ವಿ ಮತ್ತು ನಿಮ್ದು ಸಮಯ ವಿಚಾರ ಮಾಡುತ್ತಾ ನಾನು ಸಂದರ್ಶನ ಅಂತ್ಯ ಮಾಡ್ಲಿಕ್ಕೆ ಬಂದಿದ್ದೇನೆ. ಯಾಕಂದ್ರೆ ಸಮಯ ವಿಚಾರ ಮಾಡೋದಕ್ಕಿಂತ ನಾವು ತಾವು ಕೂಡ ಒಂದು ಆ ಕ್ಷೇತ್ರದ ಮತದಾರರ ಕೆಲಸದಿಂದ ಹೊರಗಡೆ ಹೋಗ್ತಾ ಇದ್ರಿ. ಆ ಸಂದರ್ಭದಲ್ಲಿನೂ ಕೂಡ ಅವರಿಗೆ ಕೆಳಗೆ ನಿಲ್ಲಿಸಾದ್ರೂ ನಮ್ಮ ಇಂಟರ್ವ್ಯೂಗೆ ತಾವು ಅವಕಾಶ ಮಾಡಿಕೊಟ್ರಿ, ತುಂಬಾ ಧನ್ಯವಾದಗಳು. ಒಂದು ವೇಳೆ ಆ ಕ್ಷೇತ್ರದಲ್ಲಿ ತಾವು ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನಾಗಬಹುದು?
ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬ ನಾವು ಕಾಂಗ್ರೆಸ್ನಿಂದ ನಾವು ಏನು ಮಾಡ್ಬೇಕಾಯ್ತು, ಇದು ದುಡಿಬೇಕಾಯ್ತು, ಪ್ರಾಮಾಣಿಕಲೆ ದುಡಿದು ಇದು ಮಾಡ್ತೇವೆ.
ಸರಿ, ಅಥವಾ ಮತ್ತೆ ಹೊಳ್ಳಿ ಏನಾದ್ರು ತಾಲೂಕ್ ಪಂಚಾಯತಿಗೆ ನಿಲ್ಲುವಂತ ವಿಚಾರ?
ಎರಡೂ ವಿಚಾರ ಐತ್ರಿ ನಮ್ದು. ಟಿಕೆ ಜೆಡ್ ಪಿ ಟಿಕೆಟ್ ಫಸ್ಟ್ ಹಂಗೆ ಇದು ಮಾಡಿ ವಿಚಾರ ಮಾಡತ್ತಿ. ಅಕಸ್ಮಾತ್ ಇದು ಕೆಟಗರಿ ಹೊಳ್ಳಿ ನಮ್ಮದು ರಿಟರ್ನ್ ಜನರಲ್ ಬಂತಂದ್ರೆ ಅದು ಅದನ್ನು ಕೇಳ್ಬೇಕಂತ ಐತಿ.
ಸರಿ ಸರಿ ಸರ್, ಕೊನೆಯದಾಗಿ ನಮ್ಮ news forty three India ಮುಖಾಂತರ ನಿಮ್ಮ ಹಾಲಿ ಶಾಸಕರಿಗೆ ಮತ್ತು ನಿಮಗೆ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಮದಬಾವಿ ಮಾದನಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರ ಮತ ಬಾಂಧವರಿಗೆ ಮತ್ತು ಗರಗಿನ ಭಾವಿ ತಾವು ಆ ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಲಿಕ್ಕೆ ಹೊರಟಿರ್ತಕ್ಕಂಥ ಮತ್ತು ಅಲ್ಲಿಯ ಪ್ರತಿಯೊಂದು ಮತದಾರರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಏನ್ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಒಟ್ಟು ಯಾವ್ದು ಅನುಕೂಲ ಮಾಡ್ತಾರೆ ಮಾಡಿ. ಹ್ಞೂ ಮಾದನ್ ಬಾವಿ. ಹ್ಞೂ ಏನಿಲ್ಲ, ನಂದು ನಂದು ಏನೈತಿ ಬೆನಿಫಿಟ್ ಎಲ್ಲರಿಗೂ ಅನುಕೂಲ ಮಾಡ್ಬೇಕು ಏನ್ರಿ. ಮುಂದೆ ಟಿಕೆಟುನ ಇದೈತ್ರಿ ನಾನು ಫೈ ಫೈಟಿಂಗ್ ಟಿಕೆಟ್ ಅನ್ನ ಅನ್ಕೂ ಅನುಕೂಲ ಆತಂದ್ರೆ ನಾನು ಪ್ರಾಮಾಣಿಕಲೆ ನಾನು ಕಾಂಗ್ರೆಸ್ಸಿಂದ ಇದು ಮಾಡ್ತೇನೆ. ಸಿಗ್ಲಿಲ್ಲ ಅಂದರೂ ಕಾಂಗ್ರೆಸ್ಸಿಂದ ಪ್ರಾಮಾಣಿಕಲೆ ದುಡಿತೇನೆ.
ಸರಿ ಸರ್, ಓಕೆ. ರವಿವರ್ಮ ಕೃಷ್ಣ ನಾಯಕ್ ಪಾಟೀಲ್ ಅವರೇ, ಮಾದನಬಾವಿ ಕ್ಷೇತ್ರದ ಮತ್ತು ಆ ಗರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸದಸ್ಯರಾಗಲಿಕ್ಕೆ ಹೋರಾಟಗಳನ್ನು ಮಾಡ್ತಾ ಇದ್ರಿ. ಟು ಎ ಕೆಟಗರಿಗಳನ್ನಾಗಿರ್ಲಿ ಅಥವಾ ಜನರಲ್ ಕೆಟಗರಿ ಆಗಿರ್ಲಿ, ಎರಡರಲ್ಲಿ ಒಂದು ಕೆಟಗರಿ ಬಂದು ಕೂಡ ನಾನು ಫೈಟ್ ಮಾಡ್ತೇನೆ. ಬೇರೆ ಕೆಟಗರಿ ಬಂದ್ರೆ ನಾವು ಸ್ಪರ್ಧೆ ಮಾಡಿದ್ರೆ ಮತ್ತು ತಾಲೂಕ್ ಪಂಚಾಯತಿಗೆ ಅವಕಾಶ ಕೊಟ್ಟರು ಕೂಡ ಮಾಡ್ತೀವಿ ಅಂತ ವಿಚಾರ ತಾವು ಏನು ಹೇಳ್ತಾ ಇದ್ರಿ. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ತಮ್ಮ ಮತದಾರರ ಒಂದು ಕೆಲವೊಂದಿಷ್ಟು ವೈಯಕ್ತಿಕ ಮತ್ತು ಆ ಕ್ಷೇತ್ರದ ಕೆಲಸ ಕಾರ್ಯಗಳಿಂದ ಹೋಗುವಂತ ಸಂದರ್ಭದಲ್ಲಿಯೂ ಕೂಡ ನಾವು ಬಂದಿದ್ದೀವಿ ಅಂದ ತಕ್ಷಣ ತಾವು ತಮ್ಮ ಒಂದು ವಾಹನದಲ್ಲಿಯೂ ಕೂಡ ಅವರಿಗೆ ಕೆಳಗೆ ನಿಲ್ಲಿಸಿ ಆದ್ರೂ ನಮಗೊಂದು ಇಂಟರ್ವ್ಯೂ ಕೊಡುವಂತ ಕೆಲಸಗಳನ್ನು ತಾವು ಮಾಡಿದ್ರಿ. ಅದಕ್ಕೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದಿಂದ ತುಂಬಾ ಆಭಾರಿಯಾಗಿರುತ್ತೇನೆ. ಮತ್ತು ಆದಷ್ಟು ಬೇಗ ತಾವು ಭಾವಿ ಆಗಿ ಇರೋದಕ್ಕಿಂತ ಹಾಲಿಯಾಗಿ ಇರಲಿ ಅಂತ ಹೇಳಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ವಿನಯ್ ಕುಲಕರ್ಣಿ ಅವರಿಗಾಗಿರ್ಲಿ ಅಥವಾ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಪಾಟೀಲ್ ಅವರಾಗಿರ್ಲಿ ಮತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಉಸ್ತ ಉಸ್ತುವಾರಿ ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಾಗಿರ್ಲಿ, ಅವರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಮುಖಾಂತರ ಒಂದು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಆ ಸಂದೇಶ ಏನಂತ ಹೇಳಿದ್ರೆ, ನಿಮ್ಮಂಥವ್ರಿಗೆ ಒಂದು ಅವಕಾಶ ಸಿಗಲಿ ಅನ್ನುವಂಥ ಹಾರೈಸುತ್ತಾ ಈ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. ನಮಸ್ತೆ, ಜೈ ಹಿಂದ್.
ನಮಸ್ಕಾರ, thanks.
ವೀಕ್ಷಕರೇ, ಗಮನಿಸಿದ್ರಲ್ಲ, ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮಾದನಬಾವಿ ತಾಲೂಕು ಪಂಚಾಯತಿ ಕ್ಷೇತ್ರದ ಮಾಜಿ ಸದಸ್ಯರು, ಮಾಜಿ ಒಂದೂವರೆ ವರ್ಷ ಕಾಲ ಅವಧಿ ಕಂಪ್ಲೀಟ್ ಆಗಿ ಮುಗಿಸಿ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಸರ್ವ ಜನಾಂಗ ಶಾಂತಿಯ ತೋಟದಿಂದ ಕ್ಷೇತ್ರಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ಗಳನ್ನು ಬೇಕು, ಯಾವ ಡೆವಲಪ್ಮೆಂಟ್ಗೆ ಯಾವ ವಿಷಯದಲ್ಲಿ ಅನುಕೂಲಗಳನ್ನು ಆಗಬೇಕು, ಆ ರೀತಿ ಗಮನ ಹರಿಸುತ್ತಾ ಮತ್ತು ಒಂದೂವರೆ ವರ್ಷ ಕಾಲದಲ್ಲಿ ಇವರು ನನಗೆ ಮತ ಹಾಕಿದ್ದವರು ಹಾಕಲಿಲ್ದವರು ಅಂತ ನೋಡದೆ, ಪಕ್ಷಾತೀತ ಮಾಡದೆ, ಜಾತ್ಯತೀತ ಲೆಕ್ಕಿಸದೆ ಕೆಲಸ ಮಾಡಿರ್ತಕ್ಕಂಥ ರವಿವರ್ಮ ಕೃಷ್ಣ ನಾಯಕ್ ಪಾಟೀಲ್ ಅವರು. ಮುಂದೆ ಕೂಡ ಇವರು ಗರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿರ್ತಕ್ಕಂಥವ್ರು. ಟಿಕೆಟ್ ಸಿಗಲಿಲ್ಲ ಅಂದರೂ ಕೂಡ ಕಾಂಗ್ರೆಸ್ ಪಕ್ಷ ಪರವಾಗಿ ಕೆಲಸ ಮಾಡುತ್ತೇನೆ, ಅಥವಾ ಜಿಲ್ಲಾ ಪಂಚಾಯತಿಗೂ ಅವಕಾಶ ಕೊಟ್ರೆ ಅಲ್ಲಿ ಮಾಡ್ತೇನೆ, ಅಲ್ಲಿ ಕೂಡ ಸಿಗಲಿಲ್ಲ ಅಂದ್ರೆ ನ್ಯೂಟ್ರಲ್ ಆಗಿ ಪಕ್ಷ ದ್ರೋಹಿ ಚಟುವಟಿಕೆ ಮಾಡದಂತೆ ಮತ್ತು ನನ್ನ ಬೆಂಬಲಿಗರಿಗೆ ಮಾಡ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರು ಕೂಡ ತಡೆ ಹಿಡಿದು ಪಕ್ಷದ ಪರವಾಗಿ ಕೆಲಸ ಮಾಡಲಿಕ್ಕೆ ಒಂದು ಸಂದೇಶ ನೀಡುತ್ತಾನೆ. ಆದ್ರೆ ಅಲ್ಲಿ ನನಗೆ ಸಿಗಲಿ ಅಥವಾ ಬೇರೆದವ್ರಿಗೆ ಸಿಗಲಿ, ಕಾಂಗ್ರೆಸ್ನ ಕೀರ್ತಿ ಪತಾಕಿ ಹಾರಿಸೋದಲ್ಲಿ ಯಶಸ್ವಿ ಆಗ್ತೇನಂತ ಈ ಸಂದೇಶವನ್ನು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ತಿಳಿಸಿರ್ತಕ್ಕಂಥ ರವಿವರ್ಮ ಕೃಷ್ಣ ನಾಯಕ್ ಪಾಟೀಲ್ ಅವರು. ಆದ್ರೆ ನನ್ನ ಆಸೆ ಇರೋದು ಗರಗ ಜಿಲ್ಲಾ ಪಂಚಾಯತಿ ಸದಸ್ಯರ ಆಗಲಿಕ್ಕೆ. ಇದಷ್ಟು ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.